ಮುಂದೆ ಇರ್ತಾರೆ. ಬಾಲ್ಯದಲ್ಲಿಯೇ ತಮ್ಮ ತಾಯಿಯನ್ನ ಕಳ್ಕೊ ಬರ್ತಾರೆ. ಕಷ್ಟಪಟ್ಟು ಓದ್ತಾರೆ, ಓದಿ ದೊಡ್ಡೋರಾಗ್ತಾರೆ. ಬ್ರಿಟಿಷರ ಕಾಲದಲ್ಲಿಯೇ ವಿಜ್ಞಾನ ವಿಷಯದಲ್ಲಿ ಪದವಿ ಪಡ್ಕೋತಾರೆ. ಸಿದ್ಧಗಂಗೆಗೂ ಶಿವಣ್ಣನವರಿಗೂ ಬೆಳೆದ ಸಂಬಂಧವನ್ನು ತಿಳ್ಕೊಳ್ಳೋಕ್ಕೂ ಮುಂಚೆ ಸಿದ್ಧಗಂಗೆಯ ಮಹತ್ವವನ್ನು ತಿಳ್ಕೊಳ್ಳೇಬೇಕು. ಸಿದ್ಧಗಂಗೆ ಅಂದ್ರೆ ನಮ್ಮ ಹತ್ತಿರದ ಹರದನಹಳ್ಳಿಯ ಗೋಸಲ ಸಿದ್ದೇಶ್ವರರ ತಪಸ್ಸಕ್ತಿಯಿಂದ ಉದ್ಭವಿಸಿದ ಗಂಗೆ ಹರಿಯುವ ಸ್ಥಳ. ಅವರ ನಂತರ ಬಸವಾದಿ ಶರಣರ ಅನುಯಾಯಿಗಳಾದ ಮಹಾಶಿವಯೋಗಿ ತೋಂಟದ ಸಿದ್ಧಲಿಂಗೇಶ್ವರರು ತಪಸ್ ಮಾಡಿದ ಪಾವನ ಕ್ಷೇತ್ರವು ಸಿದ್ಧಗಂಗೆ. ಇಂತಹ ಗುರು ಪರಂಪರೆಯನ್ನು ಹೊಂದಿರುವ ಸಿದ್ಧಗಂಗಾ ಮಠಕ್ಕೆ ಉದ್ದಾನ ಶಿವಯೋಗಿಗಳು ಗುರುಗಳಾಗಿರ್ತಾರೆ. ಅವರ ದೃಷ್ಟಿಯಲ್ಲಿ ಅವರು ಕಂಡ ಶಿವಣ್ಣನವರು ಈ ಮನುಕುಲವನ್ನು ಉದ್ಧಾರ ಮಾಡಲು ಬಂದ ಸಾಕ್ಷಾತ್ ಶಿವನ ಸ್ವರೂಪಿಗಳೇ ಆಗಿರುತ್ತಾರೆ. ಶಿವಣ್ಣನವರನ್ನೇ ಮಠದ ಉತ್ತರಾಧಿಕಾರಿಯಾಗಿ ಮಾಡುತ್ತಾರೆ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳೆಂದು ಅಭಿದಾನವನ್ನಿಟ್ಟರು. ಅಲ್ಲಿ ಶಿವಕುಮಾರ ಸ್ವಾಮಿಗಳು ಗುರು ಕೊಟ್ಟ ಹಲವಾರು ಪರೀಕ್ಷೆಗಳಲ್ಲಿ ಪಾಸಾಗುತ್ತಾರೆ. ಉದ್ದಾನ ಶಿವಯೋಗಿಗಳು ಲಿಂಗೈಕ್ಯರಾಗುತ್ತಾರೆ. ಆದ ನಂತರ ಮಠದ ಎಲ್ಲಾ ಜವಾಬ್ದಾರಿಯನ್ನು ಶ್ರೀಗಳು ಹೊತ್ತಿಕೊಳ್ತಾರೆ ಹೊತ್ತಿಕೊಳ್ತಾರೆ. ಸಿದ್ಧಗಂಗೆಯನ್ನು ಹನ್ನೆರಡನೇ ಶತಮಾನದ ಕಲ್ಯಾಣ ನಗರದಂತೆ ಮಾಡ್ತಾರೆ. ಲಕ್ಷಾಂತರ ಮಕ್ಕಳಿಗೆ ಜ್ಞಾನದಾಸೋಹ ಮಾಡ್ತಾರೆ. ಜ್ಞಾನದಾಸೋಹದ ಜೊತೆಗೆ ಆ ಮಕ್ಕಳಿಗೆ ಮತ್ತು ಲಕ್ಷಾಂತರ ಭಕ್ತರಿಗೆ ಅನ್ನದಾಸೋಹವನ್ನು ಮಾಡ್ತಾರೆ. ಅನ್ನದಾಸೋಹ ಜ್ಞಾನದಾಸೋಹದ ಜೊತೆಗೆ ಆಶ್ರಯವನ್ನು ಕೊಟ್ಟು ತಾಯಿಯ ಪ್ರೀತಿಯನ್ನು ಕೊಡ್ತಾರೆ. ಆ ಮಕ್ಕಳನ್ನು ಪ್ರೀತಿಸುತ್ತಿದ್ದ, ಆ ಮಕ್ಕಳನ್ನು ದೇವರು ಎನ್ನುತ್ತಿದ್ದ ನಡೆದಾಡಿದ ದೇವರ ಪುತ್ಥಳಿಯನ್ನು ನಮ್ಮೂರಿನ ನನ್ನ ಶಾಲೆಯ ಮುಂದೆ ನಿರ್ಮಿಸಿರುವುದು ನನ್ನ ಪುಣ್ಯವೇ ಸರಿ. ನನ್ನ ತೊದಲು ಮಾತುಗಳಲ್ಲಿ ತಪ್ಪಿದ್ದರೆ ನನ್ನನ್ನು ಮನ್ನಿಸಿ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಇಲ್ಲಿ ನೋಡು, ಈ ಕಡೆ ನೋಡು, ಕೈ ಮುಗಿ.